ಯೋಗ ಶುಭ ಯೋಗ, ಇಂದಿನ ಯೋಗ ಶುಭ ಯೋಗ, ಇಂದಿನ ಲಗ್ನ ಶುಭ ಲಗ್ನ, ಇಂದಿನ ಲಗ್ನ ಶುಭ ಲಗ್ನ, ಇಂದಿನ ದಿನವೇ ಶುಭ, ಇಂದಿನ ದಿನವೇ ಶುಭ ದಿನವು.
The background of Swaroopa, it would be very nice to understand the camp or the motto, purpose of the camp. The reliability, validity will increase by itself when you know the background or the hurdles that the Swaroopa has experienced or overcome. I talk both in Kannada and English. As I see your expression, it may change, switch on from one to another. First of all, I would like to throw light on Swaroopa. Swaroopa is another definition I want to give. ಸ್ವರೂಪ ಅಂದರೆ ಒಂದು ಹೆಸರಲ್ಲ, ಅದು ಹೆಸರಲ್ಲ, ಅದು ಒಂದು concept. It is a concept which ensembles many other definitions. Swara plus Rupa. Swara is the voice and Rupa is the expression we made. Voice and expression is a very important thing that plays a major role in the development of the children, even the elders. So the name Swaroopa. Not only that meaning Swara plus Rupa, the Swara voice, it is covering some 4 to 5 component voices also. ಮಂಗಳೂರಿನ ಒಂದು ರಿಮೋಟ್ ಏರಿಯಾ ಕುಂಜದಬಾಯಿ is the place which is the place of mixed culture. It was not easy. In different arenas, ಮಕ್ಕಳು ಹೇಗೆ ಮಾಡಿದರೆ ಹೇಗಾಗ್ತಾರಪ್ಪ, ಅವರ ವರ್ತನೆಗಳಲ್ಲಿ ಹೇಗೆ ಬದಲಾವಣೆ ತರಲಿಕ್ಕೆ ಸಾಧ್ಯ. Modification of the behaviour itself is the education. So ಅದನ್ನು ಹೇಗೆ ಮಾಡುವುದು ಎನ್ನುವಂತಹ ಹುಡುಕಾಟದಲ್ಲಿ it is research, it has been a research from his mind to the practical. So even myself, Sumangala I was, I joined him in his course of life, what intention he had when he was.
ಬೇಕು ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂದೊಲಿವನಯ್ಯ, ಕೂಡಲ ಸಂಗಮ ದೇವ ಎಂದೊಲಿವನಯ್ಯ, ನುಡಿದರೆ ನುಡಿದರೆ.
ಹಾಗೂ ನಿಮ್ಮನ್ನು ಯಾವತ್ತೂ ವಿನ್ ವಿನ್ ಸಿಚುವೇಶನ್ ಅಲ್ಲಿ ಇರಿಸುವ ಹಾಗೆ ಮಾಡ್ತದೆ. ನಿಮ್ಮ ಹೆತ್ತವರು ನಿಮ್ಮನ್ನು ಈ ಶಾಲೆಗೆ ಕಳುಹಿಸುವುದು ಹಾಗೂ ಈ ರೀತಿಯ ಕ್ಯಾಂಪ್ಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಡೋದು ನಿಮಗೆ ಮಾಡುವಂತಹ ಒಂದು ದೊಡ್ಡ ಲೈಫ್ ಸೇವಿಂಗ್ಸ್ ಆಗಿರ್ತದೆ. ಬೇರೆ ಯಾವ ಲೈಫ್ ಸೇವಿಂಗ್ಸ್ ಬೇಡ. ಈ ತರಹದ ಕ್ಯಾಂಪ್ಗಳಲ್ಲಿ ಈ ಶಾಲೆಯಲ್ಲಿ ಕಲಿಯುವುದು ನಿಮ್ಮನ್ನು ಯಾವತ್ತೂ ತುಂಬಾ ಎತ್ತರದ ಮಟ್ಟಿಗೆ ಕೊಂಡು ಹೋಗಲು.
ನಾನು ಸ್ವರೂಪದ ಜೊತೆಗೆ ಸುಮಾರು 30 ವರ್ಷಗಳ ಸಂಬಂಧವನ್ನು ಇಟ್ಟುಕೊಂಡಿದ್ದೇನೆ. ಇದರಲ್ಲಿ ಬಹಳ ಹೊಸ್ತಿದೆ, ನೀವು ಕಲಿಯುವಂಥದ್ದು ಬಹಳಷ್ಟಿದೆ. ಇದು ಅದಲ್ಲ, ನೀವು ಏನು ಕಲ್ತಿದ್ದೀರೋ ಇದು ಅದಲ್ಲ, ಏನು ಕಲ್ತಿದ್ದೀರೋ, ಯಾವುದನ್ನು ಕಲ್ತಿದ್ದೀರೋ ಇದು ಅದಲ್ಲ ಅನ್ನುವಂಥದ್ದನ್ನು ನೀವು ಅನೇಕ ವಿಷಯಗಳನ್ನು ನೀವು ಕಲಿತಿದ್ದೀರಿ. ಗೋಪಾಡ್ಕರ್ ಬಹಳ ವರ್ಷಗಳಿಂದ ಕಾಡಿನಲ್ಲಿ ಪಾಠ ಅಂತ ಮಾಡಿದ್ರು, ಕಾಡಿನಲ್ಲಿ ಶಿಕ್ಷಣ. ಕಾಡಿಗೆ ಕರ್ಕೊಂಡೋದ್ರು ಮಕ್ಕಳನ್ನು, ಜಲಪಾತದ ಹತ್ತಿರ ಕರ್ಕೊಂಡೋದ್ರು. ಬಹಳಷ್ಟು ಹೊಸ ಹೊಸ ಅನುಭವಗಳನ್ನು ಮಕ್ಕಳಿಗೆ ಕೊಡುವ ಹಾಗೆ ಮಾಡಿದರು. ಈಗ ನಿಮಗೆ ನೀವು ಎಷ್ಟು ವಿಧೇಯತೆಯಿಂದ ಕೂತಿದ್ದೀರಿ, ಇನ್ನು 8 ದಿವಸದಿಂದ ನೀವು ಕೂತ್ಕೊಳ್ಳೋ ಭಂಗಿಯೇ ಬದಲಾಗ್ತದೆ. ನಿಮ್ಮ ಆತ್ಮವಿಶ್ವಾಸ ಇರ್ತದೆ, ನಿಮ್ಮ ಒಂದು ನಡೆ ನುಡಿ ವ್ಯತ್ಯಾಸ ಆಗ್ತದೆ. ಇದು ಬಹಳ ಮುಖ್ಯ. ನಮ್ಮಲ್ಲಿ ಒಂದು ಮಗು, ಒಂದು ಕೂಸು ಭೂಮಿಗೆ ಬೀಳುವ ಹೊತ್ತಿಗೆ ಒಂದು ರೆಡಿಮೇಡ್ ಆದ ಒಂದು ಪ್ರಪಂಚ ಇರ್ತದೆ. ಧರ್ಮ, ರಾಜಕೀಯ, ವಿಜ್ಞಾನ, ಆಮೇಲೆ ಶಿಕ್ಷಣ, ಹೀಗೆ ಇರಬೇಕು. ಈ ರೆಡಿಮೇಡ್ ಪ್ರಪಂಚವನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಕಲಿಸಲಿಕ್ಕೆ ಸಾಧ್ಯವಾ ಅನ್ನುವಂಥದ್ದನ್ನು ಸ್ವರೂಪದ ಗೋಪಾಡ್ಕರ್ ಅಧ್ಯಯನ ಮಾಡ್ತಾ ಬಂದಿದ್ದಾರೆ. ವಿಶೇಷ ಅಂದರೆ ಅವರ ಜೊತೆಗೆ ಶಾಲೆ ಮಾಡಿದವರು ಮೆಡಿಕಲ್ ಕಾಲೇಜುಗಳನ್ನು ಸ್ಥಾಪಿಸಿದರು.
ಹೊಸ ರೂಪದಲ್ಲಿ ಬೆಳೆಯಬೇಕು, ವ್ಯಕ್ತಿತ್ವ ವಿಕಸನ ಆಗಬೇಕು ಎಂಬ ಯೋಚನೆಗಳೊಂದಿಗೆ ಆರಂಭವಾದ ಒಂದು ವಿದ್ಯಾಪೀಠ.
ಹಾಗೆ ಹುಡುಕ್ತಾ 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 ಹೋಗುವಾಗ ಗೋಪಾಡ್ಕರ್ ಅವರು ಸಿಕ್ಕಿದ್ರು, ಅವರನ್ನು ಸ್ವಲ್ಪ ಉಪಯೋಗಿಸಿದರು. ಹಾಗೆ ಬೇರೆ ಬೇರೆ ಅವರನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ನಾವು ಇಲ್ಲಿವರೆಗೆ ಬಂದು ನಿಂತಿದ್ದೇವೆ. ಅದೆಲ್ಲ ಇದು ಒಂದಾಗಿ ನಮಗೂ ಕಾಣ್ತಾ ಇದೆ, ಇನ್ನೂ ಸ್ವಲ್ಪ ಇನ್ನೂ ಇದೆ. ಹಾಗೆ ಪುನಃ ಗೋಪಾಡ್ಕರ್ ಅವರನ್ನು ಉಪಯೋಗಿಸ್ತಾ ಇದ್ದೇವೆ.
ರೂಪವನ್ನು ನೋಡಲಿಕ್ಕೆ ಗೋಪಾಡ್ಕರ್ ಬರ್ತಾ ಇದ್ದಾರೆ. ಅವರಿಗೆ ಪ್ರೀತಿ, ಆದರ, ಗೌರವದಿಂದ ನಾನು 8 ದಿವಸಕ್ಕಾಗಿ ಮೈಕ್ರೋಫೋನ್ ಅನ್ನು ಹಸ್ತಾಂತರಿಸ್ತಾ ಇದ್ದೇನೆ. ನಾನು ಮುಟ್ಟುತ್ತೇನೆ.